ಕಸ ಹೊಡಿದಾತು, ನೆಲ ಅದೆಲ್ಲ ವರ್ಷದ್ದಾತು. ಇವತ್ತು ಅಮಾಸಿ ಬೇರೆ, ಶಿವರಾತ್ರಿ ಅಮಾಸಿ. ಎಲ್ಲ ಒಲ್ಲಿಂದ ತೊಳ್ಕೊಂಡು ಈ ಬತ್ತಿ ಹಚ್ಚಿ ಪೂಜೆನ ಆತು. ಇನ್ನು ಅಡುಗೆಗೆ ಇಟ್ಬಿಡ್ತೇನೆ ಬಡ ಬಡ. ಇವತ್ತೇನು ಶಿವರಾತ್ರಿ ಅಮಾಸಿಗೆ ಕಡುಬು ಏನು ಮಾಡಂಗಿಲ್ಲ. ಇದನ್ನ ಮಾಡುವವ್ರು ಗೋಧಿ ಹುಗ್ಗಿ ಮಾಡ್ತಾರೆ, ಇಲ್ಲ ತಂದ್ರೆ ಇದನ್ನ ಬೆಲ್ಲದ ಬ್ಯಾಳಿ, ಗಾರ್ಗಿ ಇಂಥ ಬಜ್ಜಿ ಏನಾರ ಕರೆದು ಎಡಿ ಹಿಡಿತಾರ. ಒಂದಿಟ್ಟು ಬೆಲ್ಲದ ಬ್ಯಾಳಿ ಚಪಾತಿ ಮಾಡಂದಾರ ಇವ್ರು ಗಂಡು ಮಕ್ಳು ಕೇಳಿದ್ವಿ. ಬಡ ಬಡ ಬೆಲ್ಲದ ಬ್ಯಾಳಿ ಮಾಡಿ ಚಪಾತಿ, ಒಂದೆರಡು ಬಜ್ಜಿ, ಅನ್ನ ಸಾರು ಮಾಡಿದ್ರಾತು. ಶಿವರಾತ್ರಿ ಅಮಾಸಿದ ಅಡುಗೆ ಯಾವ ರೀತಿ ಮಾಡಿದ್ವಿ ಅಂತಂದು ನಾನು ಕಥೆಯನ್ನು ಮಾಡಿಟ್ಟಿದ್ದೆ ರೀ. ಮತ್ತು ಬೇರೆ ಬೇರೆ ಕತೆಗಳನ್ನು ಹಾಕಕತ್ತಿದ ಕಾರಣ ಹಾಕಿದ್ದಿಲ್ಲ. ಅದಕ್ಕೆ ಅದೊಂದು ಕತೆ ಹಾಕಿ ತೋರಿಸಿದ್ರಾತು. ಶಿವರಾತ್ರಿ ಅಮಾಸಿದು ಯಾವ ರೀತಿ ಕತೆ ಇರ್ತೈತೆ ಅಂತಂದು ನಾ ಮಾಡೇನಿ ರೀ. ಇವತ್ತು ಬೆಲ್ಲದ ಬೇಳೆ ಮಾಡಿದ್ವಿ ನೋಡ್ರಿ. ಮಾಡುವರು ಇದು ಶಿವರಾತ್ರಿ ಅಮಾಸಿಗೆ ರೀ ಇದನ್ನು ಮಾಡ್ತಾರೆ ರೀ, ಗೋಧಿ ಹುಗ್ಗಿ ಮಾಡುವರು ಗೋಧಿ ಹುಗ್ಗಿ ಮಾಡ್ತಾರೆ ರೀ, ಬೆಲ್ಲದ ಬೇಳೆ ಮಾಡ್ತಾರೆ ರೀ, ಆಮೇಲೆ ಗಾರ್ಗಿ ಮಾಡ್ತಾರೆ. ಒಟ್ಟು ಒಂಥರ ಏನಾರ ಸಿಹಿ ಮಾಡಿ ಎಡಿ ಹಿಡಿತಾರೆ ರೀ ದೇವ್ರಿಗೆ. ಇಲ್ಲಿ ನಾನು ಬ್ಯಾಳೆ ಕುದಿಸ್ಕೊಂಡಿದ್ದೆ ರೀ. ಕುದ್ಮ್ಯಾಲ ಕಟ್ಟೆಲ್ಲ ತೆಗೆದು ಈಗ ಇದನ್ನು ಹಾಕೇನ್ರಿ, ಇದಕ್ಕೆ ಬೆಲ್ಲ ಹಾಕೇನಿ, ಇದು ಜಜ್ಜಿದ್ದು ಇದನ್ನು ಹಾಕೇನ್ರಿ, ಏಲಕ್ಕಿ ರೀ, ಒಂದು ಚಿಟಿಗೆ ಉಪ್ಪು ಹಾಕ್ಬೇಕ್ರಿ. ಸ್ವಲ್ಪ ಉಪ್ಪು ಸಿಹಿಗೆ ಒಂದು ಚಿಟಿಗೆ ಉಪ್ಪು ಹಾಕೋದ್ರಿಂದ ರುಚಿ ಬರ್ತೈತೆ ರೀ. ಈಗ ಇದನ್ನು ಕುದಿಸ್ಕೊಂಡ್ಬಿಡ್ತೇನೆ ರೀ. ಇದು ಬೆಲ್ಲದ ಬೇಳೆ ಕುದ್ಮ್ಯಾಲ ಚಪಾತಿ ಹಿಟ್ಟು ನಾದಿಟ್ಟೇನಿ ರೀ, ಚಪಾತಿ ಮಾಡ್ಬೇಕು. ಆಮೇಲೆ ಇದು ರೀ ಒಂದಿಟ್ಟು ಅನ್ನ ಸಾರು ಮಾಡ್ಬೇಕು, ಬಜ್ಜಿ ಕರಿಬೇಕು ರೀ. ಕಮ್ರಿಂದ ಏನಾರ ಅಮಾಸಿ ದಿವ್ಸ ಕರಿಬೇಕು ರೀ. ಹಾಗಾಗಿ ಒಂದೆರಡು ಬಜ್ಜಿ ಕರೆದು ಎಡೆ ಹಿಡಿದು ಬಿಡ್ತೇವೆ ನೋಡ್ರಿ ಇವತ್ತು. ಇನ್ನೊಂದು ಚೂರ ಕುದಿಲ್ ತಡಿ, ಬೆಲ್ಲ ಇದಾಗಿಲ್ಲ, ಕರಗಿಲ್ಲ, ಪೂರ ಕುತ್ತಂದ್ರೆ ಚಲೋ ಆಗತ್ತೆ ಮ್ಯಾನದ ಗತೆ. ಹಾಂ, ಚಲೋ ಆತು ನೋಡು. ಇನ್ನೊಂದು ಚೂರು ಕುದಿಸಿ ತೆಗೆದು ಬಿಡ್ತೇನೆ ಅಂತ ಚಲೋ ಆತು ನೋಡು. ಬೆಲ್ಲದ ಬಳಿ ಆತು. ಸಾರಿಗೆ ಒಗ್ಗರಣೆ ಹಾಕಿಟ್ಟೇನಿ. ಸಾರು ಒಂದು ಕುದೀತಂದ್ರೆ ಮೊದಲು ಚಪಾತಿ ಮಾಡ್ತಾಗಿಲ್ಲನ, ಹ್ಞೂ ಚಪಾತಿ ಮಾಡ್ತೀನಿ ಅಂದ್ರೆ ಆಮೇಲೆ ಬಜ್ಜಿ ಕರೆದ್ರೆ ಬಿಸಿ ಇರ್ತಾವೆ. ಬಡ ಬಡ ಎಡೆ ಹಚ್ಕೊಟ್ನೆ ಅಂದ್ರೆ ನೀಲಾತಾಗ ದೇವ್ರಿಗೆ ಹೋಗಿ ಎಡೆ ಹಿಡ್ಕೊಂಬಂದ್ಲಂದ್ರೆ ಇತ್ತಾಗ ಎಲ್ಲರಿಗೂ ಊಟ ಕೊಡಕ್ಕೆ ಬರ್ತೈತಿ. ಸಾರು ಕಳ ಕಳ ಕುದಿಸ್ಬೇಕು ಅಯ್ಯವ್ವ, ಕೆಟ್ಟ ಬಿಸಿಲೈತಿ, ಚಂದ ಕುದಿಲಿಕ್ಕಂದ್ರೆ ಮತ್ತೆ ತಡಿದೇ ಇಲ್ಲ. ಗಾಡಿ ತೊಳೆದ್ರೆ ನಿಲ್ಲ ಇನ್ನು ಏನಾರ ಒಂದು ಕೆಲಸ ಹುಡ್ಕೊಂತ ನಿಂತ್ರಂದ್ರೆ ಬಡ ಬಡ ಅಮಾಸಿ ಒಂದು ಐತಿ, ಬಡ ಬಡ ಗಾಡಿ ಒಂದು ತೊಳೆಯಂಗಿಲ್ಲ ಬಿಡಂಗಿಲ್ಲ. ಎತ್ತೊಂದು ತೊಳ್ಕೊಂಬರ್ತೇನಂತಂದ್ರೆ ಹಳ್ಳಕ್ಕೆ ಹೋಗಿ ಏನು ಮಾಡ್ತಾರೆ ಏನ? ಇಲ್ಲ ಓಕ ಪೂಜೆ ಆತನ? ಹ್ಞೂ ಅಕ್ಕ, ಪೂಜೆ ಆತಕ್ಕ. ಹಿತ್ತಲ್ದಾಗ ದಾಸಾಳ ಹೋದ ಅಳಿದ್ವಕ್ಕ, ಮತ್ತು ಹರಿದು ತೊಳೆದ ದೇವ್ರಿಗೆ ಅದು ಎರ್ಸಿದ್ನಕ್ಕ. ಪೂಜೆದೆಲ್ಲ ಆತಕ್ಕ, ಕೆಲಸ ಎಲ್ಲ ಹೊರಗಿಂದೆಲ್ಲ ಮುಗೀತು. ಈಗ ಚಪಾತಿ ಅದು ಮಾಡಿ ತೆಗೆದು ಬಿಡ್ಲಾಕ ನಾನು ಮಾಡ್ತೀನಿ ತಗೋ, ಚಪಾತಿ ಮಾಡಿ ಕೊಡ್ತೇನೆ, ನೀ ಬೇಸ ಬಡ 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 ನಾನು ಬಜ್ಜಿ ಹಿಟ್ಟು ಬಿಡ್ತೀನಿ ಕರಿ. ಕರ ತೆಗಿದ್ವು ಅಂದ್ರೆ ಮತ್ತೆ ಎಡ್ಡಿ ಹಿಡ್ಯಾಕ ಬರ್ತದೆ ದೇವ್ರಿಗೆ, ಅದಕ್ಕೆ ಅಷ್ಟು ಮಾಡೋಣ ಅಕ್ಕ. ಹ್ಞೂ ಆತು ಅಕ್ಕ. ಯಾರಿಂದ ಹೇಳಲ್ಲ ಕುದಿಯಾಕತ್ತೈತಿ? ಕುದಿಯಾಕತ್ತೈತೆ? ಹಾಂ ಇಳು ಬಿಡು. ನೀಲ ಬಿಸಿ ಮಾಡಿ ಕೊಡೋಣ, ಮತ್ತೆ ಊಟಕ್ಕೆ ಬಂದಂಗ ಏನು ಮಾಡಿ ತೆಗೆದು ಬಿಡುನ. ಎಲ್ಲಿ ಬಿಸಿ ಐತ್ ಬಿಡಾಕ, ಅವ್ರು ಟೈಮ್ ಸರಿ ಬರಂಗಿಲ್ಲ ಬಿಡಂಗಿಲ್ಲ. ಬಡ ಬಡ ಇದನ್ನ ಮಾಡೋಣಂತ ಅಕ್ಕ. ಚಂದ ಮುಚ್ಚಿಟ್ರೆ ನಾವು ಬಿಸಿ ಇರ್ತಾವಕ್ಕ. ಈಗೇನು ಬ್ಯಾಸ್ಗೆ ಐತಿ, ಸುಮ್ಮನೆ ಅವರು ಊಟ ಟೈಮಿಗೆ ಬಂದ್ರೆ ಒಬ್ರು ಒಬ್ರು ಒಂದು ಟೈಮಿಗೆ ಬರ್ತಾರ, ಸುಮ್ಮನೆ ಮತ್ತೆ ಕೆಲಸ ಇದಾಗೋದಿಲ್ಲಕ್ಕ. ಮಾಸಿದೈತಿ, ಮಾಡೇ ತೆಗೆದು ಬಿಡಂತ ಅಕ್ಕ. ಎಲ್ಲಿ ಮತ್ತೆ ಬಿಸಿ ಮತ್ತೆ ದಿನ ಮಾಡೇ ಮಾಡ್ತೀವಿ ಬಿಸಿದು. ಹಂಗೆ ಮಾಡೋಣ. ಹ್ಞೂ ಆತು ಹಂಗಾರ. ದೌಡದ್ರು ಹೊರನ ಮುಗಿದಿಲ್ವ ಇವ ಹಬ್ಬದ ದಿನ.
ಇವತ್ತಿನೂ ಕಡುಬು ಮಾಡೋದಿಲ್ಲ ಅಂತಂದ್ರು ಮತ್ತು ಸಿಹಿ ಮಾಡಿದ್ವಲ್ಲಕ್ಕ, ಮತ್ತು ಕಡುಬು ಮಾಡೋದಿತ್ತಂದ್ರೆ ಸ್ವಲ್ಪ ಹೊತ್ತಕತ್ತೆ ಯಾಕ, ಲಟ್ಸೋದು ಕರಿದು ಅದು ಇದು ಲೇಟ್ ಆಕತಕ್ಕ ಇದು ಕರಿಗಡ್ ಮಾಡಿದಾಗ. ಹ್ಞೂ ಹೌದು, ಲೇಟ್ ಆಕತೆ. ಚಪಾತಿ ಮಾಡಿ ತೆಗೆದು ಇದನ್ನಕ್ಕ ಬಜಿ ಒಂದು ಮಾಡೋಣ ಅಕ್ಕ. ಹ್ಞೂ, ಚಪಾತಿ ಮಾಡೋತ್ಲೇನ ಬಜಿ ಕರ ತೆಗಿನ ಆತ. ಅಲ್ಲಿಗೆ ಬೆಲ್ಲದ ಬೇಳೆ ಆತ, ಅನ್ನ ಆಗೈತಿ, ಸಾರು ಆಗೈತಿ, ಚಪಾತಿ ಆತು. ಬಜಿ ಒಂದು ಕರ ತೆಗೆದು ನಾ ಎಡಿ ಮಾಡ್ಕೊಡ್ತೇನೆ, ದೇವ್ರಿಗೆ ಹಿಡಿದು ಬಂದ್ಬಿಡ ನೀನು. ಗಾಡಿಗೆ ಒಂದು ಟ್ಯಾಕ್ಟ್ರ್ ತೊಳ್ಯಾಕತ್ತಾರ ಇಲ್ಲ ಅವರು ಟ್ಯಾಕ್ಟ್ರ್ ಇನ್ನು ತೊಳ್ಯಾಕತ್ತಾರಕ್ಕ ಮಾಮಾರ. ಹೌದನ? ಹಕ್ಕಿ ಅದು ಒಂದು ತೊಳಿ ಅನ್ಬೇಕಿತ್ತೇವ, ಅಮಾಸಿ ಇತ್ತು ದನದಿದ್ದು ಹಕ್ಕಿ ತೊಳ್ಯಾಕತ್ತಾರಕ್ಕ. ಕಸ ಹೊಡೆದು ಇದನ್ನ ತೊಳ್ಯಾತಿದ್ರ ಅಳಕ ಇವ್ರು. ಜಾಗಕ್ಕೆ ಹೋಗೋಣ ಬಡ ಬಡ, ಅವ್ರಿಗೂ ನೀರು ಕಾದಾವು ಮತ್ತು ಆರ್ತಾವು. ಹ್ಞೂ ಅಕ್ಕ, ಹೊಕ್ಕರಂತ ಅಕ್ಕ ಹೇಳೇನಿ. ಲಕ್ಷ್ಮೀನು ಉಪ್ಪಿಟ್ಟು ತಿಂದು ಹೋದ್ಲ ಮಧ್ಯಾಹ್ನಕ್ಕೆ, ಇನ್ನೇ ಮತ್ತೆ ಸಂಜಿಕ ಇನ್ನು ಏನ ಕ್ಲಾಸ್ ಹಾಕಿದ್ರಂತ ದೌಡ ಹೋದ್ಲಕ್ಕಿ. ಉಪ್ಪಿಟ್ಟು ಮಾಡಿಕೊಟ್ನೆ ತಿಂದು ಹೋದ್ಲು ಆಕಿ. ಹೌದನಕ್ಕ? ಮತ್ತೆ ಡಬ್ಬಿಗಕ್ಕ? ಉಪ್ಪಿಟ್ಟು ಒಂದು ದಿವಸ ಉಪ್ಪಿಟ್ಟು ಕಟ್ಟಿನ್ಯಾ, ಒಂದು ದಿವಸ ಇವು ಬೆಳ್ಳುಳ್ಳಿ ಚುಮರಿ ಹಚ್ಚಿಟ್ಟಿದ್ವಲ್ಲ, ಒಂದು ಹಾಳೆ ಕಟ್ಕೊಂಡು ಹೋಗ್ಯಾಳ. ನಾನು ಒಟ್ಟು ಏನ್ರ ಮಾಡ್ಕಡ್ತೀನಿ ಬಿಡುವ ಅಂತಂದೆ. ಮಧ್ಯಾಹ್ನಕ್ಕೆ ಮತ್ತೆ ಕಟ್ ಕಳಿಸ್ತೀನಿ ಅಪ್ಪರ ಕೈಯಾಗ ಅಂತಂದೆ. ಬ್ಯಾಡಳವ ನಡೀತೈತಿ, ಉಪ್ಪಿಟ್ಟು ಸುಮಾರು ರುಚಿ ಆಗತ್ತೆ ತಗೋ ತಿಂತೇನೆ ಅಂತಂದು ಕಟ್ಕೊಂಡು ಹೋದ್ ನೋಡು. ಹೌದನ? ಆಕೆನ್ ಬಂದ ಮ್ಯಾಗ ಉಂಟಾತ ಹಂಗಾರ ಸಂಜಿಕ. ಹ್ಞೂ ಅದ ಅದ ಬಂದು ಉಂಟಾ ಅಕ್ಕ. ಚಂದಂಗೆ ಬೇದಾವಿಲ್ಲಕ್ಕ? ಹ್ಞೂ ಬೇದಾವಳ, ಕೆಂಪ ಕರ್ದಿ ಅಲ್ಲ ಸಾಕು ಅಷ್ಟ. ಮತ್ತೆ ತೀರ ಕೆಂಪಾದ್ರೆ ರುಚಿ ಆಗೋದಿಲ್ಲ, ಚಲೋ ಕರ್ದಿ ಹೇಳಿ ಇರಲಿ. ನೀಲ ಬಜಿ ಒಂದು ಕರ ತೆಗೆದು ಎಡೆ ಹಿಡಿದು ಕಾಯಿ ಹೊಡೆದು ಬಂದ್ಬಿಡುವ ಜಗಲಿ ಮ್ಯಾಗ ನೀನು. ಆಮೇಲೆ ಮತ್ತು ಇದಕ್ಕೆ ಟ್ಯಾಕ್ಟ್ರಿಗೆ ಹಿಡಿತಾರೆ ಅವ್ರ ಗಂಡು ಮಕ್ಳು. ಹ್ಞೂ ಅಕ್ಕ, ಆತ ಕಷ್ಟ ಮಾಡ್ತೇನಕ್ಕ. ನೀವು ನಿಮ್ಮ ಮನೆ ಒಳಗೆ ಯಾವ ರೀತಿ ಶಿವರಾತ್ರಿ ಅಮಾವಾಸ್ಯೆ ಆಚರಣೆ ಮಾಡಿದ್ರಿ ಮತ್ತು ಏನೆಲ್ಲ ಅಡುಗೆಗಳನ್ನು ಮಾಡಿದ್ರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಶಿವರಾತ್ರಿ ಅಮಾವಾಸ್ಯೆದು ಕತೆ ಬರೋದು ಲೇಟ್ ಆತ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ಇದು ಸಬ್ಸ್ಕ್ರೈಬ್ ಮಾಡೋದೇ ಭಾಳ ಜನ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ, ನಿಮ್ಮಿಂದನೇ ನಾವು ರೀ. ಹಾಗಾಗಿ ದಯಮಾಡಿ ಎಲ್ಲರೂ ಯಾರೆಲ್ಲ ಕತೆಗಳನ್ನು ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ಹೆಂಗೆ ಬರತ್ತ ನಮ್ಮ ಕತೆಗಳ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ನೀಲ ಒಂದು ಒಂದು ಐದಾರು ಅದಾವು ಬಜ್ಜಿ ಕರೆದು ಕೈ ತಗೋವ ನೀನು, ಇದನ್ನು ಮಾಡ್ತೇನೆ, ಎಡಿ ಮಾಡ್ಕೊಡ್ತೇನೆ. ಹ್ಞೂ ಅಕ್ಕ, ನಾ ಮಾಡ್ಕೋತೀನಿ ತಡಿ ಅಕ್ಕ, ಎಡಿ ಕುಂದ್ರ ನೀನು. ಇಲ್ಲ ನಂದರ ಏನೈತಿ, ನಾ ಇದನ್ನ ಮಾಡ್ಕೊಡ್ತೇನೆ, ಎಡಿ ಮಾಡ್ಕೊಡ್ತೇನೆ, ಎಡಿ ಹಿಡಿದು ಬಾ ನೀನು. ನಿಲ್ಲ ನೋಡುವ ಎಲ್ಲ ಹಚ್ಚೇನೆ, ಬಜ್ಜಿ ಚಪಾತಿ ಅನ್ನ ಬೆಲ್ಲದ ಬೇಳೆ ಹಿಡಿದ ಹಚ್ಚೇನಿಲ್ಲಲ್ಲ, ತುಪ್ಪಾನು ಹಚ್ಚೇನಿ. ಹ್ಞೂ ಅಕ್ಕ, ಎಲ್ಲ ಹಚ್ಚಿ ಹೇಳ. ಎಡೆ ಹಿಡಿದು ಅತ್ತಾಗ ಕಾಯಿ ಹೊಡೆದು ಬಂದ್ಬಿಡುವ ನಿಲ್ಲ. ಹ್ಞೂ ಅಕ್ಕ, ಎಡೆ ಹಿಡಿದು ಐತ ಒಳಗೆ ತೊಗೊಂಬಂದ್ಬಿಡುವ ಇರಿ ಬಿ ಹತ್ತವ ಮತ್ತೆ ಎಡಿಗೆ ಅದಕ್ಕೆ. ಹ್ಞೂ ಅಕ್ಕ, ತರ್ತೇನೆ. ಇಲ್ಲ ನಾವು ಊಟ ಮಾಡೋಣ, ಅವ್ರದ್ದು ಗಂಡ್ಮಕ್ಳದ್ದು ಊಟ ಆತು, ನಾವು ಊಟ ಮಾಡ್ಬಿಡು ಬಾರೆ. ಮುಂಜಾನೆ ಉಪ್ಪಿಟ್ಟು ಇಟ್ಟ ತಿಂತಿದ್ವಿ. ಹ್ಞೂ ಅಕ್ಕ, ಅವ್ರದ್ದೆಲ್ಲ ಊಟದ ಮುಗೀತು ಅಕ್ಕ, ಎಲ್ಲ ಹಚ್ಕೊಟ್ನೆ. ಊಟ ಮಾಡಿ ಮತ್ತೆ ಎಲ್ಲ ಇಟ್ಕೊಂಡು ಕುಂತ್ರ ಕಣ್ಣ ತಮ್ಮ ಅವ್ರು. ಹೌದನು? ಹಂಗಾರೆ ನಾವು ಊಟ ಮಾಡೋಣ ತಗೋ. ಊಟ ಮಾಡಿ ಒಂದು ಬಜ್ಜಿ ಒಂದು ಎದ್ರಾಗರ ಡಬ್ಬೆ ಹಾಕಿಡೇವ, ಇದು ಮೆತ್ತಗಿರ್ತಾವು, ಬಂದು ತಿಂತಾನೆ ಈಕಿ ನೀ ಲಕ್ಷ್ಮಿ. ಹ್ಞೂ ಅಕ್ಕ, ಹಾಕಿಡ್ತೇನೆ ಅಕ್ಕ ಡಬ್ಬ್ಯಾಗ. ನೀಲ್ಲ ಅನ್ನದ ಮ್ಯಾಗ ಊಟ ಸಾರು ಹಾಕೋ. ಬೆಲ್ಲದ ಬೇಳೆ ಹೆಂಗಾಗೈತಿ? ಚಲೋ ಆಗೈತೆ? ಅಯ್ಯ ಚಲೋ ಆಗೈತೆ ಅಕ್ಕ, ಬೆಲ್ಲದ ಬೇಳೆ ಭಾಳ ಚಲೋ ಆಗೈತಿ. ನಾವು ಬೆಲ್ಲದ ಬೇಳೆ ಮಾಡ್ದಾಗ್ರಿ ಚಪಾತಿ ಜೊತೆನ ಹಚ್ಕೊಂಡ್ ತಿಂತೇವೆ ನೋಡ್ರಿ, ಭಾಳ ರುಚಿ ಆಕತಿ. ನೀವು ಒಂದ್ಸಲ ಮಾಡಿ ನೋಡ್ರಿ. ಬೆಲ್ಲದ ಬೇಳೆ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತೈತ್ರಿ, ಗೊತ್ತಿರ್ಲಾರ್ದವ್ರು ನಾವು ಮಾಡಿ ತೋರ್ಸಿದ್ನಲ್ರಿ, ಆ ರೀತಿ ಮಾಡ್ರಿ ನೀವು, ಭಾಳ ರುಚಿ ಆಕತಿ. ನೀವು ಪಲ್ಯನ ಬೇಕಂತಿಲ್ರಿ ಚಪಾತಿ ಒಳಗೆ, ಈ ರೀತಿ ನೀವು ಬೆಲ್ಲದ ಬೇಳೆ ಸಿಹಿ ಮಾಡ್ಕೊಂಡು ತಿನ್ರಿ, ಭಾಳ ಟೇಸ್ಟ್ ಆಕತಿ ನೋಡ್ರಿ. ಟೇಸ್ಟ್ ಆಗೈತೆ ಇಲ್ಲ ಸಾರು? ಅಯ್ಯ ರುಚಿ ಆಗೈತಕ್ಕ, ಭಾಳ ರುಚಿ ಆಗೈತಿ. ಬಜ್ಜಿನೂ ಮಸ್ತ್ ಆಗ್ಯಾವಕ್ಕ, ಪಳ್ಳಾಗ್ಯಾವು, ಒಂದು ಈಟ್ ಎಣ್ಣೆ ಹಿಡಿದಿಲ್ಲ ಏನಿಲ್ಲ ಅಂತ ರುಚಿ ಆಗೈತೆ ನೋಡು.
ಕಡ್ಲಿ ಹಿಟ್ಟು ಹಾಕ್ತೀವಲ್ಲ ಬಜ್ಜಿಗೆ, ಒಂಚೂರು ಗೋಧಿ ಹಿಟ್ಟು ಹಾಕ್ಬೇಕು, ಹಾಲು ಹಾಕ್ಬೇಕು. ಅಂದ್ರೆ ಒಟ್ಟ ಎಣ್ಣೆ ಹಿಡಂಗಿಲ್ಲ ಏನಿಲ್ಲ, ಪಳ್ಳಗಂತ ಚಲೋ ಹಾಕವು ಬಜ್ಜಿ. ಅಕ್ಕ ನೀವು ಊಟ ಮಾಡಿ ಹೊರಗೆ ಕುಂದ್ರಕ್ಕ, ನಾ ಅಷ್ಟುನೆಲ್ಲ ಅಡುಗೆದ ಎತ್ತಿಟ್ಟು ಬರ್ತೇನಕ್ಕ ನಾನು. ಇಲ್ಲ ಹಳೆ ಇಬ್ರು ಹಂಚ್ಕೊಂಡು ಬಡ ಬಡ ಕೆಲಸ ಮಾಡಿ ಹೊರಗೆ ಕುಂದ್ರ ನಡಿಯಲ್ಲಿ ಅಡ್ಗೆ ಹಾಕೊಂತ. ಮುಂಜಾನೆಯಿಂದ ಅಡುಗೆ ಎಲ್ಲ ಮಾಡಿ ಅಕ್ಕ ನೀನ ಬೇಡ, ನಾನು ಅಷ್ಟು ಎತ್ತಿಟ್ಟು ಬರ್ತೇನಕ್ಕ, ನೀವು ಒಂದಿಟ್ಟು ಹೊರಗೆ ಕುಂದ್ರಕ್ಕ, ಊಟ ಆದ ಕೂಡಲೇ ನಾನು ಬರ್ತೇನೆ. ಹ್ಞೂ ಆತ. ಅಡಿಗೆ ಎಲ್ಲ ಮಸ್ತಾಗಿತ್ತು ನೋಡಕ್ಕ, ಬಜ್ಜಿ ಚಲೋ ಆಗ್ಯಾವು, ಬೆಲ್ಲದ ಬೇಳೆ ಸಾರು ಭಾಳ ರುಚಿಯಾಗಿತ್ತಕ್ಕ ಅಡಿಗೆಲ್ಲ. ರುಚಿಯಾಗಿತ್ತಾವ ಏನು ಮತ್ತೆ ಹಬ್ಬದ ಅಡುಗೆ ಅಂಕರ ರುಚಿ ನೋಡುವಂಗಿಲ್ಲ, ಉಪ್ಪು ಖಾರ ಹುಳಿ ಏನು ನೋಡುವಂಗಿಲ್ಲ. ನಾ ಹೆಂಗಾಗೈತೆ ಅಂತ ಮಾಡಿದ್ನೆ. ಇಲ್ಲ ಅಕ್ಕ, ಎಂತ ಚಲೋ ಆಗೈತೆ ಅಕ್ಕ ಅಡಿಗೆ, ಭಾರಿ ಆಗೈತಿ. ಸಂಜಿಕೆಲ್ಲ ಐತವ ಅಡಿಗೆ, ಏನು ಮಾಡೋದು ಬೇಡ, ಎಲ್ಲ ಅಡಿಗೆ ಐತಿ. ತಿಂತಾರಿದ್ ನೋಟ್ ಅನ್ನ ಸಾರು ಉಂಡು ಬೆಲ್ಲದ ಬೇಳೆ ಐತಿ, ಇನ್ನು ಚಪಾತಿ ಅದಾವು, ಬಜ್ಜಿ ಜಗ್ ಅದಾವ ಕರಿದಾಗನ ತಿಂತಾರ ಬಿಡು. ಚಾ ಆದಾಗ ಸಂಜೆ ಮುಂದೆ ಗಂಡು ಮಕ್ಳು ಜೀವದಾರ ಲಕ್ಷ್ಮೀ ಶಾಲಾಗಿದ್ದ ಬದ್ಲಂದ್ರೆ ಆಕಿನೂ ತಿಂತಾಳ ಬಜ್ಜಿನ. ರಾತ್ರಿ ಒಟ್ಟು ಊಟದ ತಿಂದ್ಬಿಟ್ರೆ ಮುಗಿತೈತಿ ಉಷ್ಟ್ರಿಗೆ ಹಾಕವು. ಅದಕ್ಕ ರಾತ್ರಿ ಏನು ಅಡಿಗೆ ಮಾಡುವಂಗೆ ಎಲ್ಲಿ ತೋಕ ಎಲ್ಲ ಐತಕ್ಕ ಮಾಸಿದ ಅಡಿಗೆ. ಎಲ್ಲ ಅಡಿಗೆ ಎತ್ತಿಟ್ನೆ, ಎಲ್ಲ ಅಡಿಗೆ ನಂದು ಕೆಲಸ ಎಲ್ಲ ಮುಗೀತು, ಚಂದ ಮುಚ್ಚಿಟ್ಟೇನಿ. ಮತ್ತು ರಾತ್ರಿ ಊಟ ಮಾಡಕ್ಕದು ಇದಾಕವು, ಮತ್ತು ಚಪಾತಿ ಅದು ಬಿರ್ಸಕ್ಕವು ಮುಚ್ಚಿಟ್ಟೇನಿ. ಹಾಲು ಒಂದು ಹಚ್ಚೇನಿ, ಹಾಲು ಒಂದು ಕಾಯದ್ ಬಂದ್ರೆ ಹೊರಗೆ ಹೋಗ್ತೇನೆ, ಇವಾಗ ಕುಂದಿರ್ತೇನೆ. ಒಟ್ಟು ಎಂಥ ಜಳ ಐತಿ ಅಂತಾನ. ಎಲ್ಲಿ ಅಡಿಕೆ? ಹಾಂ ಇಲ್ಲೇ ಟಾಡಕ್ಕ ಇದ್ರ ಮ್ಯಾಗ ನೀರಿನ ಕಟ್ಟೆ ಮ್ಯಾಗ ಐತಿ. ಬಡ ಬಡ ಇಬ್ರು ಹೊಟ್ಟೆಲಿ ಅಡಿಕೆ ಹಾಕೊಂಡು ಒಟ್ಟು ಕುಂದಿರ್ತೇವೆ. ಮತ್ತೆ ಒಟ್ಟು ಹಿಂಗೆ ಕುಂತ ಮಾತಾಡ್ರಾಗನ ಮತ್ತೆ ಸಂಜೆ 5 ಆಕತಿ, ಮತ್ತೆ ಹುಡುಗರು ಸಲಾಗಿದ್ದ ಬರ್ತಾವು. ಅವಸರ ಇದ್ದಾಗ ಹಾಲು ಬರ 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 ಕಾಯ್ತಾವು, ಹಂಗ ಖಾಲಿ ಕುಂತ ಕಾಸಕತ್ತಾಗ ಕಾಯ್ದೇ ಇಲ್ಲ. ಆತು ಹಾಲನ್ನು ಕಾದವು, ಹೊರಗೆ ಹೋಗಿ ಕುಂದಿರ್ತೇನೆ ನೋಡ್ರಿ. ಬಾಂಡೆ ಎಲ್ಲ ತುಂಬಿಟ್ಟೇನಿ, ಸಂಜೆ ಮುಂದೆ ಚಾದು ಬರ್ತಾವು, ಚಾ ಕುಡಿದು ಊಟದ ಬಾಂಡೆ ಚಾದ ಬಾಂಡೆ ಉಸು ತಿಕ್ಕೊಂಬಂದ್ವಿ ಅಂದ್ರೆ ಮತ್ತು ಏನು ಕೆಲಸ ಇಲ್ಲ. ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ದೀಪ ಹಚ್ಚಿದ್ರೆ ಮುಗಿತೆ ಸಂಜೆ ಕೆಲಸ. ನೀಲ ಬರೋ ಮುಂದೆ ಅಡುಗೆ ಮನೆ ಕದ ಹಾಕೊಂಬಾರ್ವಾ, ಬೆಕ್ಕು ಮತ್ತು ಮರೆ ಬಿಟ್ಟು ಕುಂತೆ ಅಂದ್ರೆ ಮುಗ್ದ ಹೋತು. ಹ್ಞೂ ಹಾಕೆ ನಾಳಕ್ಕ. ಅಕ್ಕ ತಗೋ ಅಕ್ಕ ಎಲಿ. ಹ್ಞೂ ಕೊಡುವ ಇಲ್ಲಿ. ಹಿತ್ತಲ್ದಾಗ ಎಲಿ ಎಲಿ ಬಳ್ಳಿ ಹಚ್ಚಿ ಭಾಳ ಚಲೋ ಆತು ನೋಡು. ಅಮಾಸಿಗೂ ಅನುಕೂಲ ಅಕ್ಕವ, ಇಲ್ಲ ತಂದು ಹುಡುಗರ್ನ ಓಡ್ಸೋದು ಓಡ್ಸೋದು ಅಂಗಡಿಗೆ ಅಪ್ಪ ಎಲ್ಲಿ ತಂಬರ್ ಬರೆಯಪ್ಪ ಒಂದು 10 ರೂಪಾಯಿ ಅಂತೇಳಿ ಹಿತ್ತಲ್ದಾಗ ಹಚ್ಚಿ ಭಾಳ ಚಲೋ ಆಗೈತೆ. ಹಾಕೊಳಕ್ಕೂ ಬೇಕಾದಾಗ ತಿನ್ಬೋದು ಹರ್ಕೊಂಡು. ಹ್ಞೂ ಅಕ್ಕ, ಎಲೆ ಅಡ್ಕಿ ಒಂದು ಹಬ್ಬದ ದಿನ ಸಿಹಿ ಉಂಡಾಗ ಒಟ್ಟು ಹಾಕೊಂಡ್ರೆ ಸಮಾಧಾನ ಆಕತ್ವಾ ಅಕ್ಕ. ಹ್ಞೂ ಯವ್ವ, ದಿನಂಪ್ರತಿ ಏನು ಹಾಕೊಳಂಗಿಲ್ಲ, ಒಟ್ಟು ಸಿಹಿ ಇಂಥ ಅಮಾಸಿ ಹುಣಿವಿ ಇಂಥವು ಏನಾರ ದೊಡ್ಡ ದೊಡ್ಡ ಹಬ್ಬ ಇದ್ದಾಗ ಒಟ್ಟು ಹಾಕ್ಕೊಂತೀವ ನಾವು. ಆತು ನೋಡು, ಅಮಾಸೆ ಅಮಾಸೆ ಅಂದ್ವಿ, ಅಮಾಸೆನ ಮುಗೀತು, ಮತ್ತೆ ಹೊಳ್ಳಿ ಊಟ ಆತು, ತಿರುಗಿ ಮತ್ತೆ ಸಂಜೆ ಆಗಕ್ಕೆ ಬಂತು. 3:30 ಆತನ ಟೈಮ್ ಅಲ್ಲ ಇಲ್ಲ? ಹ್ಞೂ ಅಕ್ಕ, 3:30 ಆತು ನೋಡು. ಹಂಗೋಟ್ ಹಿಂಗೋಟ್ ಒಟ್ಟು ಕುಂತ ಒಂದಿಷ್ಟು ಮಕ್ಕೊಂದು ಹೇಳೋರಾಗನ ಹೊಳ್ಳಿ ಮತ್ತೆ 4:30 5 ಗಂಟೆ ಆಗೇ ಬಿಡ್ತತಕ್ಕ. ಹ್ಞೂ ಅದ ಸಂಜೆ ಆತಂದ್ರೆ ಮತ್ತೆ ಕಸ್ಬರ್ ಹಿಡಿ ಕಸ ಹೊಡಿ, ಅಂಗ್ಳಕ್ಕೆ ನೀರು ಹಾಕು, ದೀಪ ಹಚ್ಚು, ಆಕಳ ಹಾಲಿಂಡು ಅಡ್ಗೆ ಮಾಡೋ ಉಣ್ಣು ಮಾಡತಿಕ್ ಇದಮ್ಮ ಸಂಜೆದ ಅಡಿಗೆ ಕೆಲಸ. ಹ್ಞೂ ಅದಕ್ಕ. ಇವತ್ತಿನ ಕತೆ ಎಲ್ಲರಿಗೆ ಹೆಂಗೆ ಅನ್ನಿಸ್ತ್ರಿ? ಶಿವರಾತ್ರಿ ಅಮಾಸಿದ ನಾವು ಕತೆ ಮಾಡಿ ಹಾಕಿದ್ವಿ ರೀ, ಮತ್ತು ಯಾವ ರೀತಿ ಅಡುಗೆಗಳನ್ನು ಮಾಡಿದ್ವಿ ಅನ್ನೋದು ತೋರಿಸೀವ್ರಿ. ಇವತ್ತಿನ ಕತೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯವಿಟ್ಟು ನಿಮ್ಮ ಸಹಕಾರ ಸಪೋರ್ಟ್ ನಮಗೆ ಬೇಕ್ರಿ.
ದಯವಿಟ್ಟು ದಯವಿಟ್ಟು ಮೊದಲು ಹೆಂಗೆ ಸಪೋರ್ಟ್ ಮಾಡಕತ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ ನನ್ನ ಕಡೆಯಲ್ಲಿದ್ದ ಮತ್ತು ನಮ್ಮ ಕುಟುಂಬದ ಕಡೆಯಲ್ಲಿದ್ದ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮಗೆ ಬೇಕ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನ ಶೇರ್ ಮಾಡಿರಿ, ಅವ್ರ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ, ಭಾಳ ಖುಷಿ ಆಕೈತ್ರಿ ನಮಗೆ. ಮತ್ತು ಹಾಯ್ ಹೇಳಂತಂದು ಕಮೆಂಟ್ ಬಂದಿದ್ದು ರೀ, ಹೇಳ್ತೀನಿ ರೀ ಈಗ. ಐಶ್ವರ್ಯನ ಅವರು ಕಮೆಂಟ್ ಹಾಕಿದ್ರಿ, ಅಕ್ಕ ನಿಮ್ಮ ವಿಡಿಯೋ ಅಂದ್ರೆ ನಮಗೆ ಇಷ್ಟ ರೀ, ನಿಮ್ಮ ವಿಡಿಯೋಗೋಸ್ಕರನ ಕಾಯ್ತಾ ಇರ್ತೀವಿ ರೀ ಅಂತಂದು. ಧನ್ಯವಾದಗಳು ಸಿಸ್ಟರ್ ರೀ. ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ಐಶ್ವರ್ಯ ಸಿಸ್ಟರ್, ನಿಮ್ಗೆ ಆಯುರ್ಗೆ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ರೀ. ಸುಷ್ಮಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಅಮ್ಮ, ಆಯರಿಗೆ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.